ಒಬ್ಬ ಮನುಷ್ಯ ನಿಜವಾದ ಅನುಭವವನ್ನು ಪಡ್ಕೊಳ್ಳೋದು ರಣರಂಗದಲ್ಲಂತೆ. ಸೈನಿಕನಾಗಾರು ಹೋಗಿ ಅಥವಾ ನೋಡುವುದಕ್ಕಾದರೂ ಹೋಗಿ, ಒಬ್ಬ ಪತ್ರಕರ್ತನಾಗಿ ರಣರಂಗದಲ್ಲಿ ನಿಂತ್ಕೊಂಡಾಗ ಜೀವದ ಬೆಲೆ ಏನು ಅಂತ ಗೊತ್ತಾಗುತ್ತೆ, ಜೀವನದ ಬೆಲೆ ಏನು ಅಂತ ಗೊತ್ತಾಗುತ್ತೆ, ಅಪಾಯದ ಜೊತೆ ಬದುಕೋದು ಹೆಂಗೆ ಅಂತ ಗೊತ್ತಾಗುತ್ತೆ. ನಾನು SLC ಓದ್ತಾ ಇದ್ದೆ, ಕಾರ್ಗಿಲ್ ಯುದ್ಧ ಪೀಕ್ನಲ್ಲಿತ್ತು. ನಾವು ಆಗಸ್ಟ್ ಎಕ್ಸಾಮ್ ಬರೆದಿದ್ದು. First televised war in India, ಅದು ಏಕೈಕ ನಾವು ಟೆಲಿವಿಷನ್ನಲ್ಲಿ ನೋಡಿದಂಥ ಯುದ್ಧ. ಹುತಾತ್ಮ ಯೋಧನ ತಾಯಿಯೊಬ್ಬರದು ಸಂದರ್ಶನ ಬರ್ತಾ ಇತ್ತು. ಅದರಲ್ಲಿ ಹುತಾತ್ಮ ಯೋಧನ ತಾಯಿ ಕ್ಯಾಪ್ಟನ್ ಕಾಲಿಯಾ ಅವರ ತಾಯಿ ಮಾತಾಡ್ತಾ ಇದ್ರು. ಕಾಲಿಯಾ ಚಿಕ್ಕವರಿದ್ದಾಗಿಂದ ಒಂದು ಘಟನೆಯನ್ನು ಅವ್ರು ನೆನಪಿಸಿಕೊಳ್ತಾ ಇದ್ರು. ಇವತ್ತಿಗೂ ಮರೆಯೋದಕ್ಕಾಗೋದಿಲ್ಲ. ನನ್ನ ಕಣ್ಣು ಮುಚ್ಕೊಂಡ್ರೆ ಅವರ ಚಿತ್ರ ಕಣ್ಣು ಮುಂದೆ ಬರುತ್ತೆ. 4ನೇ ಕ್ಲಾಸು 5ನೇ ಕ್ಲಾಸು ಮಗ ಓದ್ತಾ ಇದ್ದಾಗ ಟಿವಿ ನೋಡ್ತಾ ಕೂತ್ಕೊಂಡಿದ್ರಂತೆ. ಟಿವಿಯಲ್ಲಿ ಕಪಿಲ್ ದೇವ್ ತಾಯಿದ ಇಂಟರ್ವ್ಯೂ ಬರ್ತಾ ಇತ್ತಂತೆ. ಕಪಿಲ್ ದೇವ್ ತಾಯಿ ಇಂಟರ್ವ್ಯೂ ಬರ್ತಾ ಇತ್ತಂತೆ. ಸಣ್ಣ ಮಗುನ ಕೂಡಿಸ್ಕೊಂಡು ಇವನ್ ತಾಯಿ ಹೇಳ್ತಾರೆ, ನೋಡು ಕಪಿಲ್ ದೇವ್ ಎಷ್ಟು ದೊಡ್ಡ ಮನುಷ್ಯ, ಆತನಿಂದಾಗಿ ಆತನ ತಾಯಿ ಇವತ್ತು ಟಿವಿಲಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರಂತೆ. ಆ ಹುಡುಗ ಹೇಳದ್ನಂತೆ, ಅಮ್ಮ ಮುಂದೆ ನಾನು ಎಷ್ಟು ದೊಡ್ಡ ಕೆಲಸ ಮಾಡ್ತೀನಿ ಅಂದ್ರೆ ನನ್ನಿಂದಾಗಿ ನೀನು ಟಿವಿಲಿ ಬರ್ತೀಯ ನೋಡ್ತಾ ಇರು ಅಂತ ಹೇಳಿದ್ನಂತೆ. ಮಗ ಹುತಾತ್ಮನಾದಾಗ ತಾಯಿ ನೆನಪಿಸಿಕೊಂಡು ಹೇಳ್ತಾ ಇದ್ರು, ನನ್ನ ಮಗ ನನಗೆ ಮಾತು ಕೊಟ್ಟಿದ್ದ, ನಾನು ದೊಡ್ಡವನಾದ್ಮೇಲೆ ಎಂಥ ಕೆಲಸ ಮಾಡ್ತೀನಿ ಅಂದ್ರೆ ನನ್ನ ಕಾರಣಕ್ಕಾಗಿ ಜನ ನಿನ್ನನ್ನು ಗುರುತಿಸ್ತಾರೆ, ನನ್ನ ಕಾರಣಕ್ಕಾಗಿ ನೀನು ಟಿವಿಲಿ ಬರ್ತೀಯಾ, ನನ್ನ ಕಾರಣಕ್ಕಾಗಿ ಜನ ನಿನ್ನನ್ನು ಗೌರವಿಸ್ತಾರೆ, ನೋಡ್ತಾ ಇರುವಂತ ಮಾತು ಕೊಟ್ಟಿದ್ದ, ಇವತ್ತು ಅದು ನಿಜ ಆಗಿದೆ, ಅದನ್ನು ನೋಡೋದಕ್ಕೆ ನನ್ನ ಮಗ ಇಲ್ಲ ಅಂತ ನೆನಪಿಸಿಕೊಳ್ತಾ ಇದ್ರು ಅವ್ರ ತಾಯಿ. ಆ ತಾಯಿಯ ಕಡೆ ನನಗೆ ತುಂಬ ಹೃದಯಾಂತರಾಳದಿಂದ ಅನ್ಸೋದು, ನಮ್ಮ ಅಂಥ ತಾಯಿಯ ಕಡೆ, ಆ ತಾಯಿಯ ಕಡೆ, ಅಂಥ ತಾಯಂದಿರ ಕಡೆಗೆ ನಮ್ಮ ಸಮಾಜದ್ದೊಂದು ಜವಾಬ್ದಾರಿ ಅನ್ನೋದಿದೆ. ತುಂಬ ಹುತಾತ್ಮ ಯೋಧರ ತಂದೆ ತಾಯಿಯನ್ನು ಮಾತಾಡ್ಸಿದ್ದೀನಿ. ಅವರೊಳಗಿರುವಂಥ ಅಂತಃಶಕ್ತಿಯನ್ನು ನೋಡಿದ್ರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಅನ್ಸುತ್ತೆ. ಯೋಧ ತಾನೊಬ್ಬನೇ ಯೋಧ ಆಗಿರೋದಿಲ್ಲ, ಆತ ತನ್ನ ತಂದೆ ತಾಯಿಯನ್ನು ಯೋಧರನ್ನಾಗಿ ಮಾಡಿರ್ತಾನೆ. ಅದನ್ನು ನಾವು ನೋಡ್ತೀವಿ. ನಿಮಗೆ ಶರಣ ಶರಣಾರ್ಥಿ.